ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ರು. ನಾನು ರಾಜಕಾರಣಕ್ಕೆ ಬಂದಾಗ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ನೀರು ಸಹಾಯ ಮಾಡು, ಸಹಾಯ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಎಂಥ ಸಂದರ್ಭದಲ್ಲೂ ಸಹ ನೀನು ಯಾರಿಗೂ ಕೂಡ ತೊಂದರೆ ಮಾಡುವಷ್ಟು ಆದರ್ಶಪ್ರಾಯರು ಮತ್ತಾರು ದೊರಕುವುದಿಲ್ಲ. ಕಲ್ಯಾಣದ ಬಿಜ್ಜಳ ಮಹಾರಾಜನ ಮಂತ್ರಿಯಾಗಿ 12ನೇ ಶತಮಾನದ ಮರ್ಕಟ ಮನಸ್ಥಿತಿಗಳು ಪರಮ ಪೂಜ್ಯರ ಆಶೀರ್ವಾದದಿಂದ ಕೆಲಸ ನಡೀತಾ ಇದ್ದಾವೆ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸದಾ ಒಂದು ಭದ್ರಾ ಉಪಕಣಿವೆ ನೀರಿನ ಯೋಜನೆ ಸುಮಾರು 1200 ಕೋಟಿ ರೂಪಾಯಿ ಯೋಜನೆನ ಇವತ್ತು ಈಗಾಗಲೇ ಕಾಮಗಾರಿ ನಡೀತಾ ಇದೆ. ಅದೇ ಅಷ್ಟು ಆದರ್ಶಪ್ರಾಯರು ಮತ್ತಾರು ದೊರಕುವುದಿಲ್ಲ. ಕಲ್ಯಾಣದ ಬಿಜ್ಜಳ ಮಹಾರಾಜನ ಮಂತ್ರಿಯಾಗಿ 12ನೇ ಶತಮಾನದ ಮರ್ಕಟ ಮನಸ್ಥಿತಿ ಇರ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಯಾವುದೇ ಮುಖ್ಯಮಂತ್ರಿ ಇದ್ರೂ ಅವರ ಬಳಿ ತೆರಳಿ ನಮ್ಮ ರಾಜ್ಯದ ರೈತರಿಗೆ ಅನುಕೂಲವಾಗುವ ಪರಮ ಪೂಜ್ಯರ ಆಶೀರ್ವಾದದಿಂದ ಕೆಲಸ ನಡೀತಾ ಇದ್ದಾವೆ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಡೈರೆಕ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ನಾನು ರಾಜಕೀಯಕ್ಕೆ ಬಂದಾಗ ಹೇಳಿದ ಮಾತನ್ನ ಈಗಲೂ ನಾನು ನನ್ನ ಮನದಲ್ಲಿ ಯಾವತ್ತಿಗೂ ಇಟ್ಕೊಂಡಿದ್ದೇನೆ ಅನ್ನೋ ಒಂದು ಬಗ್ಗೆ ಗೊತ್ತಿದೆ. ಒಮ್ಮೆ ನಮ್ಮ ಈ ನಾಡಿನ ಮುಖ್ಯಮಂತ್ರಿಗಳಾಗಿದ್ದಂಥ ನಮ್ಮ ಸಮಾಜದ ಹೆಮ್ಮೆಯ ಪುತ್ರರು ನಮ್ಮ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ಅವರು ಹಲವಾರು ಕೆರೆಗಳನ್ನು ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಪರಂಪರೆ ಇರ್ತಕ್ಕಂಥ ಹಲವಾರು ಮಠ ಮಂದಿರಗಳಿದ್ದಾವೆ. ಎಲ್ಲ ಮಠ ಮಂದಿರಗಳು ಸರ್ಕಾರಕ್ಕೆ ಸಮಾನಾಂತರವಾಗಿ ಇರ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಯಾವುದೇ ಮುಖ್ಯಮಂತ್ರಿ ಇದ್ರೂ ಅವರ ಬಳಿ ತೆರಳಿ ನಮ್ಮ ರಾಜ್ಯದ ರೈತರಿಗೆ ಅನುಕೂಲವಾಗುವ ಒಂದು ಭದ್ರಾ ಉಪಕಣಿವೆ ನೀರಿನ ಯೋಜನೆ ಸುಮಾರು 1200 ಕೋಟಿ ರೂಪಾಯಿ ಯೋಜನೆನ ಇವತ್ತು ಈಗಾಗಲೇ ಕಾಮಗಾರಿ ನಡೀತಾ ಇದೆ. ಅದೇ ಇದ್ರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ರು. ನಾನು ರಾಜಕಾರಣಕ್ಕೆ ಬಂದಾಗ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ನೀರು ಸಹಾಯ ಮಾಡು, ಸಹಾಯ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಎಂಥ ಸಂದರ್ಭದಲ್ಲೂ ಸಹ ನೀನು ಯಾರಿಗೂ ಕೂಡ ತೊಂದರೆ.